ಜಾಗತಿಕ ಹೂಡಿಕೆದಾರರ ಸಮಾವೇಶಕ್ಕೆ ಕರ್ನಾಟಕ ಸರ್ವಸನ್ನದ್ಧವಾಗಿದೆ. ಈ ಸಮಾವೇಶದಿಂದ, ಈ ಗ್ಲೋಬಲ್ ಸಮ್ಮಿಟಿಂದ ಕರ್ನಾಟಕ ಸುಮಾರು 10 ಲಕ್ಷ ಕೋಟಿ ರೂಪಾಯಿ ಬಂಡವಾಳವನ್ನು ನಿರೀಕ್ಷೆ ಮಾಡ್ತಾ ಇದೆ. ಈ ಜಾಗತಿಕ ಹೂಡಿಕೆದಾರರ ಸಮಾವೇಶದ ಹಿಂದಿನ ರೂವಾರಿ, ಕರ್ತು, ಭಾರಿ ಮತ್ತು ಮಧ್ಯಮ ಕೈಗಾರಿಕಾ ಸಚಿವರಾದಂಥ MB Patil ಅವರು. MB Patil ಅವರು ಈ ಬಗ್ಗೆ ಮಾತಾಡಲು ಇವತ್ತು ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಹೇಗಿದ್ದೀರಿ?
ನಮಸ್ಕಾರ, ಚೆನ್ನಾಗಿ, ತಾವು ಚೆನ್ನಾಗಿದ್ದೀರಿ?
ಕಳೆದ ಒಂದು 6-7 ತಿಂಗಳಿಂದ ಹಗಲು ರಾತ್ರಿ ನಿದ್ದೆಗೆಟ್ಟು ಈ ಸಮಾವೇಶವನ್ನು ಸಕ್ಸಸ್ ಮಾಡಲಿಕ್ಕೆ ನೀವು ನಿರತರಾಗಿದ್ದೀರಿ. ಸಿದ್ಧತೆ ಹೇಗೆ ನಡೆದಿದೆ, ಏನು ನಿರೀಕ್ಷೆ ಇದೆ?
ಸಿದ್ಧತೆಗಳು ಆಗ್ತಾ ಇದ್ದಾವೆ. ಇನ್ನು ಲಾಸ್ಟ್ ಮಿನಿಟ್ ಎಲ್ಲನೂ ಗೆಸ್ಟು, ಕೋರ್ಡಿನೇಷನ್ಸು ಅದೆಲ್ಲವೂ ಕೂಡ ಆಗಬೇಕಾಗ್ತದೆ. ಎಲ್ಲಿವರೆಗೆ ಸಂಪೂರ್ಣವಾಗಿ ಯಶಸ್ವಿಯಾಗಿ ಮುಗೀತದೆ ಅಲ್ಲಿ ತನಕ ನಾವು ಕೆಲಸ ಮಾಡಬೇಕಾಗ್ತದೆ. ಆ ದಿಶೆಯಲ್ಲಿ ಕಾರ್ಯಪ್ರವೃತ್ತವಾಗಿದ್ದೀವಿ.
MB Patil ಅವ್ರ ಮೇಲೆ ಅನ್ನೋಕ್ಕಿಂತ ನಿಮ್ಮ ಇಲಾಖೆ ಮೇಲೆ, ನಿಮ್ಮ ಮೇಲೆ ಈ ಬಾರಿ ತುಂಬ ನಿರೀಕ್ಷೆ ಇದೆ. ಸೊ ಎಲ್ಲ ರಾಜ್ಯಗಳು ಕೂಡ, ನೆರೆಯ ರಾಜ್ಯಗಳಿಂದ ಸೇರಿ ದೂರದ ಗುಜರಾತಿಂದ ಸೇರಿ ಎಲ್ಲರೂ ನಮಗೆ ಬಂಡವಾಳ ಬೇಕು ಅಂತೇಳಿ ಫೈಟ್ ಮಾಡ್ತಾ ಇದ್ದಾರೆ. ಅಂಥ ಟೈಮಲ್ಲಿ ನಾವು ಕೂಡ ಈ ಸಮಾವೇಶ ಮಾಡ್ತಾ ಇದ್ದೀವಿ. ಏನು ನಿರೀಕ್ಷೆ ಇದೆ ಸರ್?
ನೋಡಿ, ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟು ಪ್ರಾರಂಭ ಆಗಿದ್ದು ಕರ್ನಾಟಕದಿಂದ. ತದನಂತರ ಮಹಾರಾಷ್ಟ್ರ, ಗುಜರಾತ್, 4-5 ಜಿಲ್ಲೆಗಳು ಮಾತ್ರ ಮಾಡ್ತಾಯಿದ್ದೀವಿ. ಈಗ ಎಲ್ಲ ರಾಜ್ಯಗಳು ಮಾಡ್ತಾಯಿದ್ದಾವೆ. ಅದು ಅವ್ರ ಹಕ್ಕು. ಇವತ್ತಿನ ದಿವಸ ತಪ್ಪಂತ ನಾವು ಹೇಳಕ್ಕೆ ಬರಲ್ಲ.
ಹೌದು.
ಆ ಸ್ಪರ್ಧೆ ಇವತ್ತಿನ ದಿವಸ ಇದೆ. ಅದಾಗಿನೂ ಕೂಡ ನಾವು ಕರ್ನಾಟಕ ರಾಜ್ಯದವರು ನಮ್ಮ ಒಂದು ಏನು ಇಕೋಸಿಸ್ಟಮ್ ಇದೆ ಇಲ್ಲಿ, ಉದ್ಯೋಗ ಸಲುವಾಗಿ ಏನೋ ಒಂದು ಪರಿಸರ ಹಿಸ್ಟಾರಿಕಲಿ ಡೆವಲಪ್ ಆಗಿದೆ. ಅದು HAL ಇರ್ಬೋದು, BEL ಇರ್ಬೋದು, ಇಸ್ರೋ ಇರ್ಬೋದು, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಇರ್ಬೋದು, HMT ಇರ್ಬೋದು. ಆ ಒಂದು ಇಕೋಸಿಸ್ಟಮ್ ಡೆವಲಪ್ ಆಗಿ ತದನಂತರ ನಮ್ಮಲ್ಲಿ highest number of engineering college 30 ವರ್ಷದ ಹಿಂದೆ ಮಣಿಪಾಲ್ನಿಂದ ಪ್ರಾರಂಭ ಆಗಿದ್ದು ಈ ಪ್ರೊಫೆಷ್ನಲ್ ಕಾಲೇಜಸ್ಸು ಕರ್ನಾಟಕ ಯಾವಾಗಲೂ ಕೂಡ ಮುಂದಿತ್ತು.
ಹೌದು.
ಟ್ಯಾಲೆಂಟ್ ಆಯಿತು. ಆ ಟ್ಯಾಲೆಂಟ್ನಿಂದ ನಮಗೆ IT companies, ಇನ್ಫೋಸಿಸ್ಸು, ನಾರಾಯಣಮೂರ್ತಿಯವ್ರದ್ದು, ವಿಪ್ರೋ, ಅಜೀಮ್ ಪ್ರೇಮ್ಜಿದು, ಹೀಗೆಲ್ಲನೂ ಕೂಡ ಇದು ಆಗಿ ಒಂದು ಹಂತಕ್ಕೆ ನಾವು ಬಂದಿದ್ದೀವಿ.
ನಂತರ
ಆದರೆ ನಾವು IT capital, Silicon Valley of India ಅಂತೀವಿ. ಸಿಲಿಕಾನ್ ವ್ಯಾಲಿ ಆಫ್ ಅಮೇರಿಕಾ ಜೊತೆಗೆ ನಾವು ಭಾಳ ಒಂದು ಕಾಂಪ್ಲಿಮೆಂಟಿಂಗ್ ಆಗಿ ಪರಸ್ಪರ ಇದರಿಂದ ಅವಲಂಬಿತ ನಾವು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀವಿ. ಆದರೆ ಇದು ಬರೀ ನಮ್ಮ ಭಾಳಷ್ಟು ಜನ ಬರೀ ಬ್ಯಾಂಗ್ಳೂರು ಅಂದರೆ IT capital, Karnataka ಅಂದರೆ IT capital, biotech capital ಅಂಥೇಳಿ ಭಾಳಷ್ಟು ಇನ್ನು ಉಳಿದೆಲ್ಲದರಲ್ಲೂ ಕೂಡ ನಾವು ಮುಂದಿದ್ದೀವಿ. ನಾವು ಎಲೆಕ್ಟ್ರಾನಿಕ್ಸ್ನಲ್ಲಿ ನಂಬರ್ 1 ಇದ್ದೀವಿ, ಮಷಿನ್ ಟೂಲ್ಸ್ನಲ್ಲಿ ನಂಬರ್ 1 ಇದ್ದೀವಿ, ಏರೋಸ್ಪೇಸ್ ಆ್ಯಂಡ್ ಡಿಫೆನ್ಸ್ನಾಗ 65% ಕಾಂಟ್ರಿಬ್ಯೂಷನ್ ನಮ್ಮ ರಾಜ್ಯದಿದೆ. ಜಾಗತಿಕ ಮಟ್ಟದಲ್ಲಿ 3ನೇ ನಂಬರ್ ಇದ್ದೀವಿ, ಮಷಿನ್ ಟೂಲ್ಸ್ನಲ್ಲಿ ನಂಬರ್ 1 ಇದ್ದೀವಿ. ಹೀಗೆ ಎಲ್ಲವೂ ಕೂಡ ಇದೆ. ಮ್ಯಾನುಫ್ಯಾಕ್ಚರಿಂಗ್ನಲ್ಲಿ ನಾವು ಸಿಮೆಂಟು, ಸ್ಟೀಲ್ನಲ್ಲಿ ಮುಂದಿದ್ದೀವಿ, ಎಲೆಕ್ಟ್ರಾನಿಕ್ಸ್ ಮ್ಯಾನುಫ್ಯಾಕ್ಚರಿಂಗ್ ಮುಂದಿದ್ದೀವಿ. ಕೆಲವೊಂದು ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ನ ಇನ್ನೂ ಹೆಚ್ಚಿಗೆ ನಾವು ಸಾಧನೆ ಮಾಡಬೇಕಾಗಿದೆ, ಎರಡು ಮಾತಿಲ್ಲ.
ಹೌದು.